ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಇವತ್ತು ಕಾಮಕಸ್ತೂರಿಯಿಂದ ತುಂಬಾ ನಮಗೆ ಉಪಯೋಗಗಳು ಇದೆ. ಅದು ಯಾವ್ಯಾವುದಕ್ಕೆ ಉಪಯೋಗ ಅಂತ ನಾನಿವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈ ಕಾಮಕಸ್ತೂರಿ ಬೀಜ ನೋಡಿ ಈ ರೀತಿಯಾಗಿದೆ. ಇದು ತುಂಬಾ ಒಳ್ಳೆಯದು, ಇದು ಆರೋಗ್ಯಕ್ಕಂತೂ. ಈ ಬೀಜ ನೋಡಿ ಅಷ್ಟು ಒಳ್ಳೆಯದು ಅಂತಂದರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ಕಾಮಕಸ್ತೂರಿ ಬೀಜ ನಾವು ಯಾವ ಥರ ತೊಗೋಬೇಕು, ಹೇಗೆ ತೊಗೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಒಂದು ಸ್ಪೂನಷ್ಟು ಕಾಮಕಸ್ತೂರಿ ಬೀಜನ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ಹಾಕ್ಕೊಳ್ತಿದ್ದೀನಿ ನೋಡಿ. ಈಗ ಇದಕ್ಕೆ ನಾನು ನೀರು ಹಾಕ್ಕೊಂಡು ಬಿಡ್ತೀನಿ. ಇದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ರಾತ್ರಿ ನೀವು ಈ ಥರ ಒಂದು ಬೌಲ್ಗೆ ಒಂದು ಸ್ಪೂನಷ್ಟು ನೀವು ಕಾಮಕಸ್ತೂರಿ ಬೀಜನ ಹಾಕ್ಬಿಟ್ಟು ಈ ಥರ ನೆನೆಸ್ಕೊಂಡು ನೀವು ಬೆಳಗ್ಗೆ ಎದ್ದ ತಕ್ಷಣ ನೀವು ಇದನ್ನು ಕುಡ್ಕೊತಾ ಬಂದರೆ ತುಂಬಾ ಲಾಭಗಳಿದೆ. ಆ ಲಾಭಗಳು ಯಾವ್ಯಾವುದು ಅಂತ ನಾನಿವತ್ತು ಹೇಳ್ತೀನಿ. ನೋಡಿ, ಬೇಗನೆ ಇದು ತುಂಬಾ ಅದು ನೆನೆದು ದೊಡ್ಡ ದೊಡ್ಡದಾಗುತ್ತೆ. ಈ ಬೀಜನ ನಾವು ಅಗದು ತಿನ್ನೋದ್ರಿಂದ ನಮಗೆ ಬರುವಂಥ ಲಾಭಗಳು ನಮಗೆ ಗೊತ್ತೇ ಇರೋದಿಲ್ಲ. ಈ ಲಾಭಗಳು ಏನೇನಿವೆ ಅಂತ ಅಂದರೆ ನಾನಿವತ್ತು ತೋರಿಸ್ತೀನಿ, ಅಂದರೆ ಹೇಳ್ತಾ ಬರ್ತೀನಿ ಇವತ್ತು ಏನೇನು ಇದಕ್ಕೆ ಲಾಭಗಳು ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಹೇಳ್ತೀನಿ ನೋಡಿ, ತುಂಬಾ ಒಳ್ಳೆಯದು, ಉಪಯುಕ್ತವಾದದ್ದು. ಫ್ರೆಂಡ್ಸ್ ನೋಡಿ, ಈಗ ಕಾಮಕಸ್ತೂರಿ ಬೀಜದಲ್ಲಿ ನಾರಿನಂಶ ತುಂಬಾ ಇದೆ, ಇದರೊಳಗೆ ಜಾಸ್ತಿನೇ ಇದೆ. ಈ ಕಾಮಕಸ್ತೂರಿ ಬೀಜ ಹೇಗೆ ಬಳಸುತ್ತಾರೆ ಮತ್ತು ಇದರಿಂದ ನಮಗೆ ಗೊತ್ತಿಲ್ಲದ ಉಪಯೋಗಗಳು ತುಂಬಾ ಇದೆ. ಆ ಉಪಯೋಗಗಳು ಯಾವುದು ಅಂತ ನಾನಿವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಇಷ್ಟ ಆಯ್ತಂದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್ ನೋಡಿ, ರಾತ್ರಿ ಈಗ ನಾವು ಒಂದು ಸ್ಪೂನ್ಗೆ ನೀರು ಹಾಕಿ ಕಾಮಕಸ್ತೂರಿ ಬೀಜನ ನೀರಿಗೆ ನೆನೆಸಿ ಇಟ್ಕೊಂಡಿರ್ತೀವಿ ಅಂದ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ನಾವು ಇದನ್ನು ಬೀಜದ ಜೊತೆನೇ ನಾವು ತಿಂತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಅದು ಏನದು ಅಂತಂದರೆ, ಮೊದಲನೇದಾಗಿ ನೋಡಿ, ನಮಗೆ ಮಲಬದ್ಧತೆ ಇರುತ್ತೆ ನೋಡಿ, ಆ ಸಮಸ್ಯೆ ಅಂತೂ ತುಂಬಾ ನಿವಾರಣೆ ಆಗುತ್ತೆ. ಈ ಮಲ ವಿಸರ್ಜನೆ ಅನ್ನೋದು ತುಂಬಾ ಸರಿಯಾಗುತ್ತೆ ನಮಗೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ಈ ರೀತಿಯಾಗಿ ನಾವು ಒಂದು ಸ್ಪೂನಷ್ಟು ನಾವು ರಾತ್ರಿನೇ ಇದನ್ನು ಕಾಮಕಸ್ತೂರಿ ಬೀಜನ ನೆನೆಸಿಟ್ಕೊಂಡು ನಾವು ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಬೀಜದೊಂದಿಗೆ ನಾವು ಅಗದು ತಿಂತಾ ಬಂದರೆ ಮಲಬದ್ಧತೆ ಇರುತ್ತೆ ನೋಡಿ, ಅದೆಲ್ಲ ನಮಗೆ ತುಂಬಾ ನಿವಾರಣೆ ಆಗುತ್ತೆ. ನೆಕ್ಸ್ಟ್ ಏನಪ್ಪ ಇನ್ನೊಂದು ಉಪಯೋಗ ಅಂತ ಅಂದರೆ, ಮಧುಮೇಹಿಗಳು ಇರ್ತಾರೆ ನೋಡಿ, ಅಂದರೆ ಸಕ್ಕರೆ ಕಾಯಿಲೆ, ಶುಗರ್ ಇರುತ್ತೆ ನೋಡಿ, ಅವರು ಇದನ್ನು ತಿಂತಾ ಬಂದರೆ ಇದು ಕಡಿಮೆ ಎಲ್ಲ ನಿವಂತ ನಿಯಂತ್ರಣ ಆಗುತ್ತಾ ಬರುತ್ತೆ ಇದು. ಅದನ್ನು ತುಂಬಾ ಒಳ್ಳೆಯದು. ನೆಕ್ಸ್ಟ್ ಮತ್ತು ಇನ್ನೇನಪ್ಪ ಇದರಿಂದ ಉಪಯೋಗ ಅಂತ ಅಂದರೆ, ತೂಕ ಕಡಿಮೆ ಆಗೋದಕ್ಕೂ ಇದನ್ನು ತಗೊಳ್ತಾರೆ. ಇದನ್ನು ಹೇಗೆ ತಗೋಬೇಕು ಅಂತಂದರೆ, ಇದ್ರ ಜೊತೆಗೇ ಈ ಕಾಮಕಸ್ತೂರಿ ಬೀಜದ ಜೊತೆಗೇ ನಾವು ನೆನೆಸಿಟ್ಕೊಂಡಿರ್ತೀವಿ ನೋಡಿ, ಅದಕ್ಕೆ ಅರ್ಧ ಆದಷ್ಟೇ ನಿಂಬೆಹಣ್ಣ ಹಿಂಡ್ಕೊಂಡು ನಾವು ಕುಡಿತಾ ಬಂದರೆ ಬೇಗನೆ ನಮಗೆ ತೂಕ ಕಡಿಮೆ ಆಗುತ್ತೆ. ಒಂದ್ಸಲಿ ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡಿ, ಯಾಕಂತ ಅಂದರೆ ಇದು ತುಂಬಾ ಒಳ್ಳೆಯದಿದು.
ತುಂಬಾ ಬೇಗನೆ ಇದು ನಮಗೆ ತೂಕ ಕಡಿಮೆ ಆಗುತ್ತೆ. ಆಮೇಲೆ ಮೂಳೆ ಮತ್ತು ಸವಿದಿರುತ್ತೆ ನೋಡಿ, ಅದಕ್ಕೂ ತುಂಬಾ ಒಳ್ಳೆಯದು. ಈಗ ಡಾಕ್ಟ್ರು ನಮಗೆ ಮೂಳೆ ಸವಿದಿದೆ ಅಂತ ಹೇಳ್ತಾರೆ ನೋಡಿ, ಅದಕ್ಕೂ ತುಂಬಾ ಒಳ್ಳೆಯದಾಗುತ್ತೆ ಇದು. ಒಂದ್ಸರಿ ಟ್ರೈ ಮಾಡಿ ನೋಡಿ. ಅದಾಯ್ತಲ್ಲ, ಮತ್ತು ನೆಕ್ಸ್ಟ್ ಇನ್ನೇನಪ್ಪ ಇದರಿಂದ ನಮಗೆ ಉಪಯೋಗ ಅಂತ ಅಂದರೆ ತುಂಬಾ ಒಳ್ಳೆಯದು. ಇದನ್ನು ಎಲ್ಲರೂ ಈ ರೀತಿಯಾಗಿ ನಾವು ತೊಗೊಳ್ತಾ ಬರಬೇಕು. ಇದರಿಂದ ಯಾರು ಇದನ್ನು ತಗೊಳ್ಬಾರ್ದು ಅಂತಂದರೆ, ಕಾಮಕಸ್ತೂರಿ ಬೀಜನ ಯಾರು ತಗೊಳ್ಬಾರ್ದು, ತಿನ್ನಬಾರ್ದು ಅಂತ ಅಂದರೆ, ಈಗ ಹಾಲು ಉಣಿಸುವ ತಾಯಂದಿರು ಅಂದರೆ ಗರ್ಭಿಣಿಯರಿರ್ತಾರೆ ನೋಡಿ ಫ್ರೆಂಡ್ಸ್, ಗರ್ಭಿಣಿಯರಿದ್ದವರು ಇದನ್ನು ಬಳಸಬಾರ್ದು. ಇದನ್ನು ಅವರು ಅಂದರೆ ತಾ ಮಕ್ಕಳಿಗೆ ಅಂದರೆ ಮಗುಗೆ ಹಾಲು ಕುಡಿಸ್ತಾ ಇರ್ತಾರಲ್ಲ, ಅದಕ್ಕೋಸ್ಕರ ಇದನ್ನು ಅವ್ರಿಗೆ ತಗೋಬಾರ್ದು ಅಂತ ಹೇಳ್ತಾರೆ. ತುಂಬಾ ಇದು ಅವ್ರಿಗೆ ಡೇಂಜರ್, ಇದನ್ನು ತಗೊಳ್ಬಾರ್ದು ಗರ್ಭಿಣಿಯರು. ನೋಡಿದ್ರಲ್ಲ ಫ್ರೆಂಡ್ಸ್, ಇದರಿಂದ ನಮಗೆ ಎಷ್ಟು ಉಪಯೋಗ, ಏನೇನಕ್ಕೆ ನಮಗೆ ಉಪಯೋಗ ಆಗುತ್ತೆ ಅಂತ ನಮಗೆ ಹೇಳ್ತಾರೆ ಅಂತಂದರೆ, ನೆಕ್ಸ್ಟ್ ಇನ್ನೊಂದಂದರೆ ನಮಗೆ ಇದಕ್ಕೆ ಐಸ್ ಕ್ರೀಮ್ಗೂ ಸಹ ಹಾಕಿರ್ತಾರೆ ನೋಡ್ತಿರಲ್ಲ, ಐಸ್ ಕ್ರೀಮ್ಸ್ಗೆ, ಫಲೂದಾಗೆ ಇದನ್ನೆಲ್ಲ ಯೂಸ್ ಮಾಡಿರ್ತಾರೆ ಕಾಮಕಸ್ತೂರಿ ಬೀಜ. ನೋಡಿ ಇಷ್ಟು ನಮಗೆ ಲಾಭ ಇದೆ ಅಂತ ನಮಗೆ ಈ ವಿಡಿಯೋದಲ್ಲಿ ನಮಗೆ ಒಟ್ಟಾಗಿ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನಿವತ್ತು ಈ ಕಾಮಕಸ್ತೂರಿ ಬೀಜನ ತೊಗೊಂಡು ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಒಳ್ಳೇದಿದೆ ಅಂತ, ನಿಮಗೂ ಇದರಿಂದ ಎಷ್ಟು ಲಾಭ ಇದೆ ಅಂತ ಅಂದರೆ ನೀವು ಯಾಕೆ ಬಿಡ್ತೀರಾ? ನೀವು ಟ್ರೈ ಮಾಡಿ ನೋಡಿ ಇವತ್ತಿಂದನೇ, ತುಂಬಾ ಒಳ್ಳೆಯದು. ರಾತ್ರಿ ನೀವು ಇದನ್ನು ನೆನೆಸಿಟ್ಕೊಂಬಿಡಿ. ನೋಡಿ ಆಗಲೇ ನಾನು ಮಾತಾಡ್ತಾ ಮಾತಾಡ್ತಾನೆ ನೋಡಿ ಬೇಗನೆ ನೆಂದ್ಬಿಟ್ಟಿದೆ. ನೋಡಿ ಈ ರೀತಿಯಾಗಿ ನೆಂದಿದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಇದನ್ನು ನಾವು ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಒಂದೊಂದು ಸ್ಪೂನಿಂದ ನೋಡಿ ಕಾಮಕಸ್ತೂರಿ ಬೀಜ ನಾನು ಒಂದು ಸ್ಪೂನ್ ಅಷ್ಟೇ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ಇದನ್ನು ನಾವು ಬೀಜ ಸಮೇತ ಅಗ್ ಅಗಿದು ತಿಂತಾ ಬಂದರೆ ತುಂಬಾ ಇದರಿಂದ ಲಾಭಗಳಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಫ್ರೆಂಡ್ಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, okay, bye bye.